Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಎಲ್ಲರೂ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಅಕ್ಕ ನಮಗೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ನಾವು ಓದ್ತಾ ಇದ್ದೀವಿ, PGಯಲ್ಲಿದ್ದೀವಿ, ಹಾಗಾಗಿ ಕೆಲವೊಂದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಯದ ಅಭಾವ ಇರಬಹುದು, ಬೇರೆ ರೀತಿಯಲ್ಲೂ ಕೂಡ ಇರಬಹುದು. ತುಂಬ ನಮಗೂ ಕೂಡ ಕಷ್ಟಗಳಿದೆ, ಪ್ರೆಷರ್ ಜಾಸ್ತಿ. ಕೆಲಸಕ್ಕೆ ಹೋಗಬೇಕಾದ್ರೆ ನಮ್ಮ ಕೊಲೀಗ್ಸ್ ಆಗಿರಬಹುದು, ನಮ್ಮ ಮೇಲಾಧಿಕಾರಿಗಳಿಂದ ಇರಬಹುದು, ಅಥವಾ ಬೇರೆ ಎಲ್ಲೋ ಯಾವುದೋ ಒಂದು ಕಡೆಯಿಂದ ತುಂಬ ಒತ್ತಡ ಅನ್ನೋದು ಬರ್ತಾ ಇದೆ. ಅದು ಮನೆಯಲ್ಲಾಗಿರಬಹುದು ಅಥವಾ ನಿಮಗೆ ಹೊರಗಡೆ ಕೂಡ ಇರಬಹುದು. ನಾನಾ ರೂಪದಲ್ಲಿ ಸಮಸ್ಯೆಗಳು ಅಂತ ಬಂದಾಗ ಮೇಯ್ನ್ ಇದು ಹೀಲಿಂಗ್ ಕೋಡ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವ ಕಾರ್ಯವನ್ನು, ಅಂದರೆ ಕೋರಿಕೆಯನ್ನು ನಾವು ಸಿದ್ಧಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಒಂದು ವಿಧಾನ ಸ್ನೇಹಿತರೆ. ಈ ವಿಧಾನವನ್ನು ನಾವು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಇದನ್ನು ಈ ಹೊತ್ತೇ ಮಾಡ್ಕೊಳ್ಬೇಕು, ಈ ಸಮಯಕ್ಕೆ ಮಾಡ್ಕೊಳ್ಬೇಕು, ಹಾಗೆ ಈ ರೀತಿಯೇ ಇರಬೇಕು ಅಂತ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಏನೂ ಇಲ್ಲ. ನಿಯಮ ಇಲ್ಲದೆ ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಪ್ರತಿಯೊಬ್ಬರೂ ಮಾಡ್ಕೊಳ್ಬಹುದು. ಸುಮಾರು ಜನ ಪಾಪ ಕೆಲಸಗಳಿಗೆ ಹೋಗುವಂಥವರು ನಾವು ಮಾಡ್ಕೊಳ್ಬೇಕು ಪರಿಹಾರಗಳು ಅನ್ನೋದು ಆಸೆ ಇದೆ, ಆದರೆ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಲೇಟಾಗಿ ಬರೋದ್ರಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳು ಕೂಡ ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ವಿಧಾನವನ್ನು ತಿಳಿಸ್ಕೊಡಿ ಅಕ್ಕ ಅಂತಂದ್ಬಿಟ್ಟು ಸುಮಾರು ಜನ ರಿಕ್ವೆಸ್ಟ್ ಮಾಡ್ತಾ ಇರೋದ್ರಿಂದ ಈ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೆಣ್ಮಕ್ಳಿಗಾದರೆ ಜಾಸ್ತಿ ಪಾಪ ರಿಸ್ಟ್ರಿಕ್ಷನ್ಸ್ ಅನ್ನೋದು ಎಲ್ರಿಗೂ ಇರುತ್ತೆ. ಕೆಲವೊಂದು ಅವರ ಜವಾಬ್ದಾರಿಗಳಲ್ಲಿ ಅವ್ರನ್ನ ಅವರೇ ಮರ್ತೋಗ್ಬಿಟ್ಟಿರ್ತಾರೆ. ಆದರೆ ಸಮಸ್ಯೆಗಳು ಅನ್ನೋದು ಯಾವಾಗಲೂ ನಮ್ಮ ತಲೆ ಮೇಲೆ ಏನೋ ಒಂದು ಭಾರನ ಹೊತ್ಕೊಂಡಿರುವ ರೀತಿ, ಹಠಾತ್ತಾಗಿ ನಮಗೆ ದುಡ್ಡು ಬೇಕು, ಈಗ ಕೇಳಿದ ತಕ್ಷಣವೇ ದುಡ್ಡು ಬೇಕು ಅಂದರೆ ನಮಗೆ ಸಡನ್ನಾಗಿ ಯಾವುದು ಬರೋದಿಲ್ಲ. ಆದರೆ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದರೆ ನಿಜವಾಗ್ಲೂ ಒಂದು ಆಶ್ಚರ್ಯ ಪಡುವ ರೀತಿಯಲ್ಲೇ ಸಾಕಷ್ಟು ಜನಕ್ಕೆ ಕೊಟ್ಟಿರುವ ದುಡ್ಡು ವಾಪಸ್ ಬರ್ತಾ ಇರೋದಿಲ್ಲ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರೋದಿಲ್ಲ, ಅಥವಾ ನೀವೇ ಇನ್ನೊಬ್ರಿಗೆ ಕೊಡೋದಿದೆ. ಈ ಥರ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಯಾರು ತುಂಬ ಎದುರಿಸ್ತಾ ಇರ್ತಾರೆ ನೋಡಿ ಸ್ನೇಹಿತರೆ, ಅವರು ಈ ಹೀಲಿಂಗ್ ಕೋಡನ್ನು ನಿಜವಾಗ್ಲೂ ಬರ್ಕೊಂಡಾಗ ಅದು ನಿಮ್ಮ ಎಡಗೈಯಲ್ಲಾದರೂ ಬರ್ಕೊಳ್ಬಹುದು ಅಥವಾ ಒಂದು ಬುಕ್ಕಲ್ಲಾದರೂ ಬರ್ಕೊಳ್ಬಹುದು. ಸುಮಾರು ಜನಕ್ಕೆ ಈ ಮಂತ್ರಗಳು ಬರ್ಕೊಳ್ಳುವ ಅಭ್ಯಾಸ ಇರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಅದು ನಮಗೇನಾದರೂ ತೊಂದರೆಗಳು ಅಂತ ಬಂದಾಗ ಒಂದು ಶಕ್ತಿ ಅಂತ ಹೇಳ್ತೀವಿ ನೋಡಿ, ಆ ಥರ ಮಂತ್ರಗಳ ರೀತಿಯಲ್ಲೇ ನಮಗೆ ಈ ಸಂಖ್ಯೆಗಳು ಕೂಡ, ಅಂದರೆ ಈ ಕೋಡ್ ಕೂಡ ಸಹಾಯ ಮಾಡುತ್ತೆ. ಪ್ರಕೃತಿಗೆ ನಾವು ಕನೆಕ್ಟ್ ಆದರೆ ನಮ್ಮ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅದನ್ನು ತುಂಬ ಈಸಿಯಾಗಿ ನಾವು ಬಗೆಹರಿಸ್ಕೊಳ್ಬಹುದು. ಅದಕ್ಕೆ ಇದನ್ನು ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಅಂದರೆ ನಾವು ಒಂದು ದಿನ ಮಾಡ್ತೀವಿ, ಮಾರನೇ ದಿನಕ್ಕೆ ನಮಗೆ ಬರಬೇಕು ಅಂದರೆ ಅದು ಯಾವ ಥರನೂ ಆಗೋದಿಲ್ಲ. ಆದರೆ ತುಂಬ ಜನಕ್ಕೆ ಒಂದು ಬ್ಲ್ಯಾಕ್ ಆಗಿಬಿಟ್ಟಿದೆ, ಬ್ಲ್ಯಾಕೇಜಸ್ ನಾವು ಏನು ಹೇಳ್ತೀವಿ, ಹಣ ಅಲ್ಲೇ ಸ್ಟ್ರಕ್ ಆಗಿದೆ, ಎಲ್ಲೋ ಬರೋದಿದೆ, ನಮಗೆ ತುಂಬ ನಂಬಿಕೆ ಇರುತ್ತೆ, ಇನ್ನೇನು ಅವ್ರು ಫೋನ್ ಮಾಡಬೇಕು, ಹೋಗಿ ತಗೊಂಡು ಬರಬೇಕು ಅಷ್ಟೇ, ಅವ್ರು ಫೋನ್ ಮಾಡಿದ್ರೆ ನಮ್ಮ ಅಕೌಂಟಿಗೆ ಬರುತ್ತೆ. ಈ ಥರ ಒಂದು ಲಾಸ್ಟ್ ಮಿನಿಟಲ್ಲೂ ಕೂಡ ತುಂಬ ತಲೆ ಕೆಳಗಾಗಿರುವಂಥದ್ದು ಎಷ್ಟೋ ವಿಷಯಗಳಿರುತ್ತೆ ಸ್ನೇಹಿತರೆ. ಅದಕ್ಕೆ ಇದು ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬರೀ ಹಣಕಾಸಿನ ಸಮಸ್ಯೆಗೆ ಅಂತಲ್ಲ, ಸುಮಾರು ಜನ ನಾವು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದೀವಿ, ಅವರು ನಮಗೆ ಸಿಗಬೇಕು ಅಂತ ಬೇರೆ ಸುಮಾರು ಕೇಳ್ಕೊಳ್ತಾ ಇದ್ದೀರಾ. ನೋಡಿ, ಅವರು ಸಿಗಬೇಕು ಅನ್ನೋದಿದ್ದರೆ ಮೊದಲು ಪ್ರಾಕ್ಟಿಕಲ್ಲಾಗಿ ನೀವು ಥಿಂಕ್ ಮಾಡಿ. ನಿಮಗೆ ಅವರ ಮೇಲೆ ಎಷ್ಟು ನಂಬಿಕೆ, ಭರವಸೆ ಎಲ್ಲ ಇರುತ್ತೋ ಅದನ್ನು ಹೋಗಿ ಅವ್ರ ಮನೆಯಲ್ಲಿ ತಿಳಿಸಿ, ಮಾತಾಡಿ, ಒಪ್ಪಿಸಿ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ. ನಿಮ್ಮ ಪ್ರಯತ್ನದ ಜೊತೆ ಈ ರೀತಿ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ಯಾವಾಗಲೂ ಅಷ್ಟೇ, ಮನುಷ್ಯನ ಒಂದು ನಾವೇನೇ ಒಂದು ಮಾಡ್ಕೊಳ್ಳದೆ ಇದ್ದರೂ ಕೂಡ ನಮ್ಮ ಪ್ರಯತ್ನವಿಲ್ಲದ್ದು ದೈವ ಆಶೀರ್ವಾದ ಕೂಡ ಕೊಡೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ, ಇದನ್ನು ನೀವು ಯಾವತ್ತು ನೋಡ್ತೀರೋ ಆವತ್ತೇ ಪ್ರಾರಂಭ ಮಾಡಿ. ನಿಮಗೆ ಯಾವ ಕಾರ್ಯಕ್ಕಾಗಿ, ಯಾವ ಕಾರ್ಯ ಸಿದ್ಧಿಗಾಗಿ ನೀವು ಮಾಡ್ತಾ ಇರ್ತೀರೋ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಪ್ರತಿನಿತ್ಯ 55 ಟೈಮ್ಸ್, 55 ಬಾರಿ ಬರ್ಕೊಳ್ಳಿ ಬರೆಯೋದಾದರೆ. ಇಲ್ಲ ನಾವು ಬುಕ್ಕಲ್ಲಿ ಬರ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಎಡಗೈಯಲ್ಲಿ ಹೆಬ್ಬೆರಳಿನ ಕೆಳಗೆ ಶುಕ್ರನ ಸ್ಥಾನ ಅಂತ ಹೇಳ್ತೀವಿ ಸ್ನೇಹಿತರೆ. ಆ ಜಾಗದಲ್ಲಿ ಕೆಲವೊಂದು ಕೋಡುಗಳು, ಏಂಜಲ್ ನಂಬರ್ಸ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಬರ್ಕೊಂಡಾಗ ನಮಗೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಇದನ್ನು ಪ್ರಯತ್ನ ಮಾಡಿರುವಂಥ ಎಷ್ಟೋ ಜನಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗಿರೋದ್ರಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಪರಿಹಾರಗಳನ್ನು ಸುಮಾರು ನಾನು ಕೂಡ ಮಾಡಿಕೊಂಡು ಅದರಲ್ಲಿ ಒಳ್ಳೆ ಫಲಿತಾಂಶ ಬಂದಿದೆ ಸ್ನೇಹಿತರೆ. ಅದಕ್ಕೆ ಖುಷಿಯಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀವು ಮಾಡಿಕೊಂಡಾಗ ಯಾರಿಗೆ ಒಂದಿಬ್ಬರು ಮೂವರಿಗಾದ್ರೂ ಒಳ್ಳೆಯದಾದರೆ ತುಂಬ ಖುಷಿನೇ. ಯಾಕಂದರೆ ಎಲ್ರಿಗೂ ಒಂದೇ ಸ್ಟ್ರಾಟಜಿ ಅಂತ ಹೇಳೋಕ್ಕಾಗಲ್ಲ. ಸುಮಾರು ಪರಿಹಾರಗಳು ಒಬ್ಬರಿಗೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ನಾವು.
ಮಾಡ್ಕೊಳ್ತಾ ಇರಬೇಕು. ಯಾವ ಪರಿಹಾರ ನಮ್ಮ ಸಮಸ್ಯೆಗೆ ಒಂದು ಸೂಟ್ ಆಗುತ್ತೆ ಅಂತ ನಾವು ನೋಡಬೇಕು ಅಷ್ಟೇ. ನಮ್ಮ ಪ್ರಯತ್ನ ಇದನ್ನು ಮಾಡ್ಕೊಂಡು ನೋಡಿ ಯಾವ ಥರ ಇರುತ್ತೆ ಅಂತ ಇಲ್ಲಿ ನಾನು ನೋಡಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಬ್ಲ್ಯಾಕ್ ಒಂದು ಬಿಟ್ಟು ಇನ್ನು ಯಾವ ಪೆನ್ನಲ್ಲಾದ್ರೂ ಕೂಡ ಬರ್ಕೊಳ್ಬಹುದು. ನಾವು ಕೆಲಸ ಮಾಡ್ತಾ ಇರ್ತೀವಲ್ವ, ಅಳಿಸೋಗುತ್ತೆ ಅಕ್ಕ, ಅಳಿಸೋದ್ರೂ ಕೂಡ ತೊಂದರೆ ಇಲ್ಲ, ಬರ್ಕೊಳ್ಬಹುದು. ಹೆಣ್ಮಕ್ಳಿಗೆ ಕೆಲವೊಂದು ಪಾಪ ಇದಿರುತ್ತೆ, ಅಂದರೆ ನಾವು ಈ ಪೀರಿಯಡ್ಸ್ ಟೈಮಲ್ಲಿ ಬರ್ಕೊಳ್ಬಹುದಾ ಅಕ್ಕ, ನಾನ್ ವೆಜ್ ತಿಂದಿದ್ದೀವಿ ಬರ್ಕೊಳ್ಬಹುದಾ? ಆರಾಮಾಗಿ ಇದನ್ನು ಬರ್ಕೊಳ್ಬಹುದು. ಈ ನಾನ್ ವೆಜ್ ತಿಂದಾಗ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳ್ತೀವಿ. ಅಂದರೆ ಅದು ನಮ್ಮ ಬ್ರೈನ್ ಅಂದರೆ ನಮಗೆ ಒಂದು ಮಂದಗತಿಯಲ್ಲಿರುತ್ತೆ ಆ ಆಹಾರ ಅನ್ನೋದು. ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಕಾನ್ಸಂಟ್ರೇಷನ್ ಇಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆ ಥರ ತಿಂದು ಮಾಡ್ಕೊಳ್ಬಾರ್ದು ಅಂತ ಹೇಳ್ತೀವಿ ಸ್ನೇಹಿತರೆ. ಇದನ್ನು ನೀವು ಈ ಒಂದು ಕೋಡ್ ಬರ್ಕೊಳ್ಳೋದಕ್ಕೆ ಈ ಒಂದು ಹೀಲಿಂಗ್ ಕೋಡ್ಗೆ ಯಾವುದೇ ಒಂದು ಇದಿಲ್ಲ ರಿಸ್ಟ್ರಿಕ್ಷನ್ಸು, ಆರಾಮಾಗಿ ನೀವು ಬರ್ಕೊಳ್ಬಹುದು. ಪ್ರತಿನಿತ್ಯ ಮಾಡ್ಕೊಂಡು ನೋಡಿ, ತುಂಬ ಚೇಂಜಸ್ ಅನ್ನೋದಾಗುತ್ತೆ. ಎಷ್ಟೋ ಜನಕ್ಕೆ ಈ ಯಾವುದ್ಯಾವುದೋ ಪರಿಹಾರಗಳನ್ನ ಮಾಡ್ಕೊಂಡಿರ್ತೀರ, ಒಮ್ಮೆ ಇದನ್ನು ಕೂಡ ನೀವು ಮಾಡಿಕೊಂಡಾಗ ನಿಮಗೆ ತುಂಬ ಒಳ್ಳೆಯ ಒಂದು ನಿಮ್ಮ ಕನಸಿನ ಯಾವುದೇ ಒಂದು ವಿಚಾರಗಳಿರಬಹುದು, ಅದು ನನಸಾಗಬಹುದು. ಈ ಥರ ನೋಡಿ ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.